ಈಗ ಈಗ ಕತ್ಲಾಗೈತಿ, ನಮ್ನ ಯಾರು ಹೊಣೆ ನಮ್ಗೆ ಏನಾನ ಆದ್ರ?
ಅದರಲ್ಲಿ ನಾವು ಹೆಣ್ಮಕ್ಳು ಇದೀವಿ. ಅಲ್ಲಿದ್ದ 5 ಕಿಲೋಮೀಟರ್ ಅಂದ್ರೆ 5-5 ಕಿಲೋಮೀಟರ್ ಅಂತ ಬರ್ಬೇಕು. ನಾವಷ್ಟೇ ಅಲ್ಲ, 5-5 ಕಿಲೋಮೀಟರ್ ಅಂದ್ರೆ ಸಣ್ಣಗೇನು. ಅಲ್ಲಿದ್ದಾದ್ರೆ ಅವ್ರಿಗೂ 7 ಗಂಟೆಗೆ ಬಂದಾರಿ, ಇಲ್ಲಿ 9 ಕ್ಲಾಕಿಗೆಲ್ಲ ಮುಟ್ತಾರ ರೀ ಸ್ಕೂಲ ರೀ. ಈಗ ಹೋದ 5, 5:30ಗೆ 6 ಗಂಟೆಗೆ ಗಿನ ಬಿಟ್ರ ರೀ. ಸ್ಪೆಷಲ್ ಕ್ಲಾಸ್ ಇರ್ತಾವೆ, ಅದ್ರಾಗೆ SSLC. ನಾವು ಸ್ಪೆಷಲ್ ಕ್ಲಾಸ್ ಇದ್ದಾಗಾರೆ ಅವ್ರು 7:30 8 ಗಂಟೆ ಅದು ಆಗ್ಬೋದು ಮುಟ್ಟೋಕೆ. ನಾವು ನೋಡಿದ್ರೆ ಹೆಣ್ಮಕ್ಳು ಇರ್ತೀವಿ, ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ? ನಮ್ಮ ತಂದೆ ತಾಯಿ ಹೊಣೆ. ಅವಾಗ ನಾವು ಅದಿದ ಆತೀವಿ. ಅದ್ರಾಗೆ ಸರ್ಕಾರನೂ ಹೊಣೆ ಆಗುತ್ತೆ.
ಸರ್ಕಾರನೇ ಹೊಣೆ. ನಮ್ಗೆ ಏನಾಯ್ತು ಸರ್ಕಾರ ಹೊಣೆ. ಯಾಕಂದ್ರೆ ಬಸ್ ವ್ಯವಸ್ಥೆ ಇಲ್ಲ, ನಾವೇನ್ ಮಾಡೋದು?
ಹೆಚ್ಚು ಕಮ್ಮಿ ಆದ್ರೆ ಸರ್ಕಾರನೂ ಹೊಣೆ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಏನು ಸೌಲಭ್ಯ ಕೊಡ್ತಾರೆ ಅಂತಾರೆ, ಏನು ಸರ್ಕಾರಿ ಮಕ್ಕಳು ಇದೇನು Government ಮಕ್ಕಳು ಮೇಲೆ ಮೇಲೆ ಬರ್ಬೇಕು ಮತ್ತೆ.
ಸರ್ಕಾರಿ ವಿದ್ಯಾರ್ಥಿಗಳಿಗೆ ಬಟ್ಟೆ.
ಎಷ್ಟು ಕಿಲೋಮೀಟರ್ ಇಲ್ಲಿಂದ ನಿಮ್ಮೂರು?
5 ಕಿಲೋಮೀಟರ್.
5 ಕಿಲೋಮೀಟರ್ ಯಾವ ಯಾವ ಗಾಡಿಗೆ ಬರ್ತೀರಿ ಬೆಳಗ್ಗೆ ನೀವು?
ನಡ್ಕಂತ ಬರ್ತೀವಿ.
ನಡ್ಕೊಂತ ಬರ್ಬೇಕು, ನಡ್ಕೊಂತ ಹೋಗ್ಬೇಕು. ಸ್ಕೂಲ್ ಟೈಮಿಂಗ್ ಏನು ನಿಮ್ದು?
9, 9:30 ರೀ.
9:30 ಬೆಳಗ್ಗೆ ಸ್ಟಾರ್ಟ್ ಆಗೋದು.
ಇವಾಗ SSLC special class ಅಂತ 8 ಕ್ಲಾಕ್, 8:45 ಸ್ಟಾರ್ಟ್.
ಆಯ್ತಮ್ಮ, ಸಾಯಂಕಾಲ ಬಿಡೋದು?
5:30.
5:30ಗೆ. 5:30 ಸ್ಕೂಲ್ ಬಿಟ್ಟರೆ ನೀವು 5 ಕಿಲೋಮೀಟರ್ ನಡ್ಕೊಂತ ಹೋಗ್ಬೇಕು, ನಿಜನಾ?
ನಿಜ ರೀ, ಇಲ್ಲಿ ನಮ್ಮೂರಲ್ಲಿ ಇದ್ದಾರೆ ನೋಡಿ, ಕೇಳ್ಬಿಡ್ರಿ.
ಹೌದಾ?
5 ಅಲ್ಲಿದ್ದು ಹೋಗ್ಬೇಕಂದ್ರೆ ಲೇಟ್ ಆಗುತ್ತಾರೆ ನಮ್ಗೆ. ಅದ್ರಲ್ಲಿ ಹೆಣ್ಮಕ್ಳ್ರಿ ನಾವು ರೀ.
ಹೋಗಿ ನಮ್ಮ ಮನೆಗೆ ಎಲ್ಲಾರು ದುಡಿಯಕ್ ಹೋಗಿರ್ತಾರ. ಹೋಗಿ ಕಸ ಬಳ್ದು ಮುಸುರು ತಿಕ್ಕಿ ಅಡಿಗೆ ಮಾಡಿ ಯಾವಾಗ ಹೋಮ್ವರ್ಕ್ ಮಾಡ್ಬೇಕ್ರಿ?
ಸ್ಕೂಲ್ ಟೈಮ್ ಬಗ್ಗೆ ಸರ್ ಹೇಳ್ಬೋದಿತ್ತಲ್ಲ ನೀವು. ಈಗ ಲೇಟ್ ಆಗುತ್ತೆ ಈಗ
ಅಲ್ಲ ರೀ, ಈಗ ಜಲ್ದಿ ಅವರು ಮುಗಿಸಿ ಕಾಸಿ ರಿವಿಷನ್ ಮಾಡಿ ಮತ್ತೆ ಓದ್ಬೇಕು, ಮಕ್ಕಳಿಗೆ ಟೈಮ್ ಇರ್ಬೇಕಂತ ಅವರು ಇದು ಮಾಡ್ತಾ ಇದಾರೆ.
ಸರ್, ನಮ್ ಕರ್ತವ್ಯ ನಾವು ನೋಡ್ಕೊಂಡ್ರೆ ಹಂಗಾರಿ, ಅವ್ರ ಕರ್ತವ್ಯ ಅವ್ರು.
ಏನ್ ಮಾಡ್ಬೇಕಮ್ಮ ಈಗ?
ರಸ್ತೆ ರಸ್ತೆ ರೀ ಸರ್. ಮಳೆ ಬಂದ್ರೆ ಕಾಲೇಜಿಗೆ ಹೋಗೋರ್ಗು ಬಸ್ ಕರೆಕ್ಟ್ ಟೈಮಿಗೆ ಬರದೇ ಇಲ್ಲ ರೀ. ಒಂದ್ಸತಿ 8 ಗಂಟೆ ಬಂದ್ರೆ ಒಂದ್ಸತಿ 7 ಗಂಟೆ.
ಇದ್ದೀರಮ್ಮ ನೀವು?
120 ಜನ ಇದ್ದೀವಿ.
10th 120 ರೀ. ಎಲ್ಲ ಕೂಡಿಸಿ ಟೋಟಲ್ 300 ಮೇಲೆ ರೀ.
ಅಲ್ಲ, ಅಲ್ಲಿಂದ ಬರೋರು?
ಅಲ್ಲಿ 50 ಜನ.
ಅಲ್ಲಿಂದ 20 ಜನ. ಈ ಊರ್ಲಿಂದ ಮರ್ಕಂಬದಿನ ಬರೋರು ಸರಿ. ಇಷ್ಟು ಹುಡುಗರಿಗೆ ಬಸ್ ಇಲ್ಲ, ಬರೀ ನಡ್ಕೊಂಡು.
ಪ್ರತಿಯೊಬ್ರು 350 ಜನ ರೀ ನಡ್ಕೊಂತ ಬರ್ಬೇಕ್ರಿ ಬೆಳಗ್ಗೆ ರೀ.
ಎಷ್ಟೋ ಜನ ರೀ ಕಾಲೇಜಿಗೆ ಹೋಗ್ಬೇಕಂತ ಅನ್ಕೇಶ್ ಬೆಳಗ್ಗೆನೆ.
ಭಯ ಆದ್ರೂ ಬಿಡಕ್ಕಾಗಲ್ಲ ರೀ, ಓದ್ಬೇಕ್ರಿ.
ಓದೋ ಛಲ ಇದ್ರ ಹೋಗ್ಬೇಕ್ರಿ. ಇಂತ ಕತ್ತಲ್ದಾಗ ಗ್ರೂಪ್ ಮಾಡ್ಕೊಂಡು ಓದ್ವೇರಿ ನಾವ್ರಿ. ಇಷ್ಟು ಕತ್ಲಾಗೈತೆ, ಇನ್ನು ಇಲ್ಲೇ ಇದ್ವಿ ರೀ ಅರ್ಧ ದಾರಿ. ರೋಡ್ ವ್ಯವಸ್ಥೆನೂ ಇಲ್ರಿ.
ನೀವೇ ನಿಂದ್ರಕ್ಕಿರಲ್ಲ ನೋಡ್ರಿ ಮಳೆ ಬಂದ್ರೆ. ಮಳೆ ಬಂದ್ರೆ ಅಂತೂ ನೋಡ್ರಿ ರಸ್ತೆನೇ ಇರಲ್ಲ ರೀ.
ಇದು ಕಂಪ್ಲೀಟ್ ಸಮಸ್ಯೆ ಒಂದು ಇಶ್ಯೂನೇ ಆಗುತ್ತೆ ಈಗ. ಬಟ್ ಈಗ ಸ್ಕೂಲ್ ಕ್ಲೋಸ್.